ನಷ್ಟ ಲಾಭ ಸತತವಾಗಿ ನಡೀತಾ ಇರುತ್ತೆ. ಆದರೆ ಲಾಭ ಆದಾಗ ಇಷ್ಟೊಂದು ಸಂಖ್ಯೆಯಲ್ಲಿ ಯಾರೂ ಸಂತೋಷ ಪಡೋಲ್ಲ. ನಷ್ಟ ಆದಾಗ ಎಲ್ಲರೂ ದುಃಖವನ್ನು ಹಂಚಿಕೊಳ್ತಾರೆ. ಇವತ್ತು ನಮ್ಮಿಂದ ದುಃಖದ ಪಾಲು. ತುಂಬ ಆತ್ಮೀಯರು, ಮಾರ್ಗದರ್ಶಕರು, ಸೋಲು ಮತ್ತು ಗೆಲುವನ್ನು ಎಲ್ಲವನ್ನು ಸರಿಸಮಾನವಾಗಿ ತೆಗೆದುಕೊಂಡಂಥ ಒಬ್ಬ ಧೀಮಂತ ವ್ಯಕ್ತಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಬ್ಬ ಹಾಸ್ಯ ನಟನಾಗಿ ಬಂದು ಬಹಳಷ್ಟು ಸಮಯ ವಿಶೇಷವಾದ ಒಂದು ಸ್ಥಾನಮಾನ ಗಳಿಸಿದವರು, ಕರ್ನಾಟಕದ ಕುಳ್ಳ ಅಂತಲೇ ಹೆಸರಾದವರು. ಅಷ್ಟಕ್ಕೆ ಸೀಮಿತ ಆಗಲಿಲ್ಲ. ಸುಮಾರು 51 ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ರು, 17-18 ಸಿನಿಮಾ ನಿರ್ದೇಶನ ಮಾಡಿದ್ರು. ಎಲ್ಲವೂ ಅತಿ ಶ್ರೇಷ್ಠವಾದ ಕೊಡುಗೆಗಳು. ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಅಡಿಪಾಯವನ್ನು ಹಾಕಿದಂಥ ಒಬ್ಬ ವ್ಯಕ್ತಿ. ಅಂಥ ಹೃದಯವಂತ ಒಬ್ಬ ವ್ಯಕ್ತಿನ ನಾವು ಇವತ್ತು ಕಳ್ಕೊಂಡಿದ್ದೀವಿ. ನಮಗೆ ನೋವು ಜೊತೆಗೆ ಅವರಿಗೆ ಒಂದು ಒಳ್ಳೆಯ ನಮನವನ್ನು ದರ್ಶನ ಪಡೆದು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕು. ಅವರ ಕುಟುಂಬದವರಿಗೆ ಈ ದುಃಖವನ್ನು ಅರಗಿಸ್ಕೊಳ್ಳುವಂಥ ಶಕ್ತಿ ಪರಮಾತ್ಮ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ವಿಷ್ಣು
ಅವರು ಮಾತಾಡಿರ್ಬೋದು, ಮಾತು ಎಲ್ಲರ ಬಗ್ಗೆನೂ ಆಡ್ತಾರೆ, ವಿಷ್ಣುವರ್ಧನ್ ಮಾತ್ರ ಅಂತಲ್ಲ. ವಿಷ್ಣುವರ್ಧನ್ ಅವರು ತೀರ್ಕೊಂಡಾಗ ವಿಷ್ಣು ಅವರ ಸಮಾಧಿ ಮುಂದೆ ಸುಮಾರು 4 ಗಂಟೆ ಮಾತಾಡಿದ್ದೀವಿ. ಆದರೆ ಮನುಷ್ಯ ಎಲ್ಲಕ್ಕೂ ದುಃಖಕ್ಕೆ, ಸಂತೋಷಕ್ಕೆ, ಪಶ್ಚಾತ್ತಾಪಕ್ಕೆ, ಖುಷಿ ಪಡೋದಕ್ಕೆ ಅವರಲ್ಲಿ ಯಾವುದೂ ಭೇದ ಭಾವ ಇರಲಿಲ್ಲ. ಎಲ್ಲವನ್ನೂ ಧೈರ್ಯವಾಗಿ ತಗೊಂಡಂಥ ವ್ಯಕ್ತಿ. ಮಾತಾಡಿದ್ದಾರೆ. ಯಾವುದು ಒಳ್ಳೆ ವಸ್ತುನ ಕಳ್ಕೊಂಡ್ರೆ ಯಾರು ದುಃಖ ಪಡೋಲ್ಲ? ಈಗ ಅವ್ರನ್ನ ಕಳ್ಕೊಂಡು ನಾವು ದುಃಖ ಪಡ್ತಾ ಇಲ್ವಾ? ಎಲ್ಲರೂ ಸಹಜವಾದ ಮನುಷ್ಯ. ಅವರ ಆದರ್ಶನ ನಾವೆಲ್ಲರೂ ಪಾಲಿಸ್ಕೋಬೇಕು. ಸಕ್ಸಸ್ ಕೊಡಬೇಕು ಅನ್ನೋ ಉದ್ದೇಶ ಇರಬೇಕು. ಸಿನಿಮಾ ಮಾಡೋದು ದುಡ್ಡಿಗೋಸ್ಕರ ಮಾಡಲಿಲ್ಲ, ಪ್ಯಾಷನ್ನಿಂದ ಮಾಡಿದ್ರು ಸಿನಿಮಾ. ಪ್ಯಾಷನ್ನಿಂದನೇ ಸಕ್ಸಸ್ ಆದರು. ಸಣ್ಣ ಪ್ರಮಾಣದಲ್ಲಿ ಬಂದವರು ಇಷ್ಟು ದೊಡ್ಡದಾಗಿ ಮೆರೆದಿದ್ದಾರೆ ಅಂತಂದರೆ ಅದು ಅವರ ವ್ಯಕ್ತಿತ್ವ, ಜೊತೆಗೆ ಅವರ ಶ್ರದ್ಧೆ, ಒಂದು ಭಕ್ತಿ ಎಲ್ಲವೂ ಇತ್ತು ಅವರ ಕೃತಿಯಲ್ಲಿ. ಈಗಲೂ ಅಷ್ಟೇ, ಸಿನಿಮಾ ಅಂದರೆ ಅವರು ಎಷ್ಟು ಪ್ರಾಣ ಬಿಡ್ತಾಯಿದ್ರು ಅಂದರೆ ಅಷ್ಟು ಗೊತ್ತು ನನಗೆ.
ತಿಂಗಳಿಗೆ, 2 ತಿಂಗಳಿಗೆ, 3 ತಿಂಗಳಿಗೆ ಮನೆಗೆ ಬಂದರೆ ಸಾಯಂಕಾಲದವರೆಗೂ ಬಿಡ್ತಾ ಇರಲಿಲ್ಲ. ಆಗು ಹೋಗೋ ಬಗ್ಗೆ ಚರ್ಚೆ ಮಾಡೋರು, ಸಿನಿಮಾ ಮಾಡ್ತಿದ್ದಿದ್ರ ಬಗ್ಗೆ ಚರ್ಚೆ ಮಾಡೋರು, ಎಲ್ಲವೊಂದು ನೆನೆಸ್ಕೊಳ್ಳೋರು. ಸೊ ಅವರ ಆದರ್ಶ ನಮ್ಮ ಪಾಲಿಗೆ ಇರಬೇಕು. ಅವ್ರಿಗೆ ಮುಕ್ತಿ ಸಿಕ್ಕಲಿ, ಸದ್ಗತಿ ಸಿಕ್ಕಲಿ ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೀನಿ.